ಖಾರ ಓಪನ್ ಮಾಡಿದ್ರು.
ಅಗ್ರಿಕಲ್ಚರ್.
ಮೂರು ಜನ ಫೋಟೋ ತೆಗಿಯಪ್ಪ. ಎತ್ಕಂಗೆ ಸರಿ, ಮುಗಿದ್ಬಿಡಿ. ಇಲ್ಲಿ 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 ಆ ಮಸಿ ತೆಗೆದು ಅದಕ್ಕೆ.
ಹಣ್ಣಿಗೆ ಸಿಕ್ಸ್.
ಹ್ಞೂ ಹ್ಞೂ ಹ್ಞೂ
ಎರಡು ಮಾತಾಡ್ತೀರಾ?
ಮಾತಾಡ್ತೀನಿ ಮಾತಾಡ್ತೀನಿ ಮಾತಾಡ್ತೀನಿ.
ಸ್ನೇಹಿತರೆ, ಇವತ್ತು ಬಾಬು ಜಗಜೀವನ್ ರಾಮ್ರವರ ನೂರ ಹದಿನೇಳನೇ
ಇಲ್ಲಿ ಇಲ್ಲಿ ಕಡೆ ನೋಡಿ, ಹಿಂಗೆ ಒಂಚೂರು. ಇಲ್ಲಿ ಕ್ಯಾಮ್ರಾ.
ಜಯಂತ್ಯೋತ್ಸವ. ಜಗಜ್ಜೀವನ್ ರಾಮ್ರವ್ರನ್ನ ಪ್ರೀತಿಯಿಂದ ಬಾಬೂಜಿ ಅಂತಲೇ ಕರೀತಾ ಇದ್ರು ಎಲ್ರೂ. ಬಾಬು ಜಗಜೀವನ್ ರಾಮ್ರವರು ಬಿಹಾರದ ಒಂದು ಕಡುಬಡವ ಕುಟುಂಬದಲ್ಲಿ, ಚಮ್ಮಾರ್ ಜಾತಿಯ ಒಂದು ನಿಮ್ನ ಜಾತಿಯಲ್ಲಿ ಸಾವಿರದ ಒಂಬೈನೂರ ಎಂಟರ ಏಪ್ರಿಲ್ ಐದರಂದು ಜನಿಸ್ತಾರೆ. ಅಂಬೇಡ್ಕರ್ ನಂತರದ ಅತ್ಯಂತ ಶ ಶಿಕ್ಷಣ ಹೊಂದಿದ ಮಂತ್ರಿಯಾಗಿ ಅವರು ಹೆಸರುವಾಸಿಯನ್ನು ಗಳಿಸ್ತಾರೆ. ಇವತ್ತು ಕೂಡ ಅವರ ಹೆಸರಿನಲ್ಲಿ ಕೆಲವು ದಾಖಲೆಗಳು ಹಾಗೆ ಉಳ್ಕೊಂಡಿದೆ. ಅತಿ ಹೆಚ್ಚು ಅವಧಿ ಅವರು ಸರಿಸುಮಾರು ಒಂದು ನಲವತ್ತು ವರ್ಷಗಳಿಗಿಂತ ಅಧಿಕ ಕೇಂದ್ರ ಸಂಸತ್ತಿನ ಸದಸ್ಯರಾಗಿ ಅವರು ಕರ್ತವ್ಯ ನಿರ್ವಹಿಸ್ತಾರೆ. ಜೊತೆಗೆ ಅತಿ ಹೆಚ್ಚು ಅವಧಿಗೆ ಅವರು ಕ್ಯಾಬಿನೆಟ್ ಸಚಿವರಾಗಿ ಕೇಂದ್ರದಲ್ಲಿ ಕರ್ತವ್ಯ ನಿರ್ವಹಿಸ್ತಾರೆ. ಭಾರತದ ಸ್ವತಂತ್ರ ಪೂರ್ವದಲ್ಲಿ ಒಂದು ತಾತ್ಕಾಲಿಕ ಸರ್ಕಾರ ಜವಾಹರ್ಲಾಲ್ ನೆಹರು ನೇತೃತ್ವದಲ್ಲಿ ಏನು ರಚನೆ ಆಗುತ್ತೆ, ಆ ಸಚ ಆ ಸಚಿವ ಸಂಪುಟದ ಅತ್ಯಂತ ಕಿರಿಯ ಸಚಿವರು ಕೂಡ ಹೌದು. ನಂತರ ಸ್ವತಂತ್ರ ಭಾರತದ ಪ್ರಥಮ ಸರ್ಕಾರದಲ್ಲಿ ಅವರು ಕಾರ್ಮಿಕ ಮಂತ್ರಿಯಾಗಿ ಕರ್ತವ್ಯ ನಿರ್ವಹಿಸ್ತಾರೆ. ಮತ್ತು ಭಾರತ ಕಂಡಂಥ ಅತ್ಯಂತ ಆಹಾರ ಬಿಕ್ಕಟ್ಟನ್ನು ಎದುರಿಸ್ತಿದ್ದ ಸಂದರ್ಭದಲ್ಲಿ ಕೇಂದ್ರದ ಆಹಾರ ಮಂತ್ರಿಗಳಾಗಿ ಶಾಸ್ತ್ರಿಯವ್ರಿಗೆ ಒಂದು ನೆರವನ್ನು ನೀಡ್ತಾ ಆ ಸಮಸ್ಯೆಯನ್ನು ಸಮರ್ಥವಾಗಿ ಆವತ್ತಿನ ಭಾರತವನ್ನು ಸರಿದೂಗಿಸುವಂಥ ಒಂದು ನಿಟ್ಟಿನಲ್ಲಿ ಅವರು ಕರ್ತವ್ಯ ನಿರ್ವಹಿಸ್ತಾರೆ. ಜೊತೆಗೆ ಎಲ್ಲದಕ್ಕಿಂತ ಮುಂಚೆ ಮುಖ್ಯವಾಗಿ ಬಿಹಾರ್ ಅಂದ್ರೇ ಅವತ್ತು ಅತ್ಯಂತ ಕಡು ಬಡತನ ಹೊಂದಿದಂಥ ರಾಜ್ಯ. ಅಂಥ ಸಂದರ್ಭದಲ್ಲಿ ಇವರು ಅಖಿಲ ಭಾರತ ಶೋಷಿತ ಲೀಗನ್ನು ಸಹ ಸ್ಥಾಪಿಸಿ ಅದರ ಸಂಸ್ಥಾಪಕ ಅಧ್ಯಕ್ಷರಾಗಿ ಕೂಡ ಕರ್ತವ್ಯ ನಿರ್ವಹಿಸ್ತಾರೆ. ನಂತರದ ದಿನಗಳಲ್ಲಿ ಅವರು ಭಾರತದ ರಕ್ಷಣಾ ಸಚಿವರಾಗಿ ಪ್ರಥಮ ಇಂಡೋ ಪಾಕ್ ಕದನ ಏನು ಶುರುವಾಯಿತು ಆ ಸಂದರ್ಭದಲ್ಲಿ ಭಾರತವನ್ನು ಸಮರ್ಥವಾಗಿ ನಿಭಾಯಿಸ್ತಾರೆ. ಜೊತೆಗೆ ಬಾಂಗ್ಲಾ ಇವತ್ತೇನು ರಚನೆ ಆಗಿದೆ, ಬಾಂಗ್ಲಾದಲ್ಲಿ ಈಗ ನಮ್ಮಲ್ಲಿ ಹೇಗೆ ರಾಷ್ಟ್ರಪಿತರು ಅಂತ ಕರಿತೀವಿ, ಅಂದು ಬಾಂಗ್ಲಾದೇಶದ ರಚನೆಗೂ ಕೂಡ ಅವರು ಅಡಿಪಾಯ ಹಾಕಿ ಬಾಂಗ್ಲಾದೇಶದವರು ಕೂಡ ಇವತ್ತು ಜಗಜೀವನ್ ರಾಮ್ರನ್ನ ಅಷ್ಟು ಸ್ಮರಿಸ್ತಾರೆ. ಅವರು ಕೇಂದ್ರದ ಕೃಷಿ ಸಚಿವರಾಗಿದ್ದಾಗ ಹಸಿರು ಕ್ರಾಂತಿಯನ್ನು ಪ್ರಾರಂಭಿಸಿ ಇವತ್ತು ಹಸಿರು ಕ್ರಾಂತಿ ಇವತ್ತು ಎಷ್ಟು ಜನಪ್ರಿಯ ಆಗಿದೆ ಅನ್ನೋದು ತಮ್ಮೆಲ್ಲರಿಗೂ ಗೊತ್ತು. ತುಂಬ. ಮತ್ತು ಇನ್ನು ಭಾರತದ ಸಂವಿಧಾನದ ಇದರಲ್ಲಿ ದಲಿತ ಹಕ್ಕುಗಳನ್ನು ಸ್ಥಾಪಿಸಲಿಕ್ಕೆ ಸಾಕಷ್ಟು ಪ್ರಯತ್ನ ಮಾಡ್ತಾರೆ ಅಂಬೇಡ್ಕರ್ನ ಜೊತೆಗೂಡಿ. ಈ ಒಂದು ಇಷ್ಟೆಲ್ಲ ಸೇವೆ ಸಲ್ಲಿಸಿ ನಂತರ ಭಾರತದ ಪ್ರಥಮ ಜನತಾ ಸರ್ಕಾರದಲ್ಲಿ ಉಪಪ್ರಧಾನ ಉಪಪ್ರಧಾನಿಯಾಗಿಯೂ ಕೂಡ ಕರ್ತವ್ಯ ನಿರ್ವಹಿಸಿ ಸಾವಿರದ ಒಂಬೈನೂರ ಎಂಬತ್ತಾರರ ಜುಲೈ ಆರರಂದು ಹಸ್ತಗತರಾಗ್ತಾರೆ. ಅವರು ಇವತ್ತು ನಮ್ಮ ಭಾರತದ ರಾಜಕಾರಣದಲ್ಲಿ ಅಳಿಸಲಾಗದ ಎಷ್ಟೋ ದಾಖಲೆಗಳನ್ನು ಅವರು ಹೊಂದಿದ್ದಾರೆ. ದಲಿತ ಪರವಾಗಿ ಅನ್ನೋದ್ರ ಜೊತೆಗೆ ಸಮ ಸಮಾಜ ನಿರ್ಮಾಣದಲ್ಲಿ ಬಹುಮುಖ್ಯವಾದ ಪಾತ್ರವನ್ನು ಅವರು ನಿರ್ವಹಿಸಿದ್ದಾರೆ. ಇವತ್ತು ಅವರ ಜಯಂತಿ ನಾವು ಇವತ್ತು ತಡವಾಗಿ ಆಚರಿಸಿದ್ದೀವಿ. ಏಕೆಂದರೆ ಕೆಲವು ನಾವು ಕೂಡ ತಾಲೂಕು ಹಂತದಲ್ಲಿ ಜಯಂತಿನ ಆಚರಣೆ ಮಾಡಿ ಬಂದಿದ್ದು ತಡವಾದ್ರಿಂದ ಅದನ್ನು ಅದಕ್ಕೆ ಕ್ಷಮೆ ಯಾಚಿಸ್ತಾ ತಮ್ಮೆಲ್ಲರ ಬಳಿ ಇವತ್ತು ಅವರ ಆದರ್ಶಗಳನ್ನ ನಾವು ಮೈಗೂಡಿಸ್ಕೊಂಡು ಸಮ ಸಮಾಜದತ್ತ ನಡೆಯೋಣ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಮಾತನ್ನು ಮುಗಿಸ್ತೀನಿ. ಜೊತೆಗೆ ಈ ವಿಚಾರವಾಗಿ ನಮ್ಮ ವಿರೂಪಾಕ್ಷ ಮೂರ್ತಿಯವರು ಮಾತಾಡ್ತಾರೆ.
ಈ ನುಗ್ಗೇಹಳ್ಳಿ ನಾಡ ಕಚೇರಿ ಅಲ್ಲಿ ತಡವಾಗಿ ಬಾಬಾ ಸಾಹೇಬ್ ಬಾಬಾ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಜಗಜ್ಜೀವನರಾಮ್ ದಿನಾಚರಣೆಯನ್ನು ತಡವಾಗಿ ಆಚರಿಸಿದ್ದಾರೆ. ನಾವು ಕೇಳ್ಕೊಂಡು ಅವ್ರನ್ನ ಯಾಕೆ ಈ ಥರ ಆಚರಿಸಿಲ್ಲ ಅಂತ ಸಾಹೇಬರು ನಮಗೆ ಗೌರವ ಕೊಟ್ಟು ಇವಾಗ ಆಚರಿಸಿದ್ದಾರೆ. ಅವರಿಗೆ ತುಂಬ ಗೌರವವನ್ನು ಸಲ್ಲಿಸುತ್ತೇನೆ.
ಆಯ್ತು.
ಹಣತೆ ಹಚ್ಚುತ್ತೇನೆ.
ಬಾಪೂಜಿ ನಿಮಗೆ ನಮ್ಮ ವಂದನೆ, ಜಗಜೀವನ ರಾಮ್ ನಿಮಗೆ ವಂದನೆ, ಬಾಬು ಜಗಜೀವನ ರಾಮ್ ನಿಮಗೆ ವಂದನೆ, ಜಗಜೀವನ ರಾಮ್ ನಿಮಗೆ ವಂದನೆ, ಬಾಬು ಜಗಜೀವನ ರಾಮ್ ನಿಮಗೆ ವಂದನೆ. ಓ ಆ ಓ ಆ ದಲಿತರೊಳಗೆ ದಲಿತರ ತುಳಿತ ಒಳಗಾದವರ, ದಲಿತರೊಳಗೆ ದಲಿತರ ತುಳಿತ ಒಳಗಾದವರ, ರೈತ ಕೂಲಿ ಕಾರ್ಮಿಕರ ದುಡಿಯುವವರ ಬಡವರ, ರೈತ ಕೂಲಿ ಕಾರ್ಮಿಕರ ದುಡಿಯುವವರ ಬಡವರ, ದನಿಯೇ ನಿಮಗಿದೆ ನಮ್ಮ ವಂದನೆ, ಜಗಜೀವನ ರಾಮ್ ನಿಮಗೆ ವಂದನೆ.
ಶ್ರೇಷ್ಠ ಮುತ್ಸದಿ, ಹಸಿರು ಕ್ರಾಂತಿಯ ಹರಿಕಾರ, ದೇಶ ಕಂಡ ಅಪ್ಪಟ ಸ್ವತಂತ್ರ ಹೋರಾಟಗಾರ, ನಿಷ್ಠಾವಂತ ಸ್ವತಂತ್ರ ಸೇನಾನಿ, ಕಾರ್ಮಿಕ ಕಾಯ್ದೆಗಳ ಶಿಲ್ಪಿ, ದಕ್ಷ ರಾಜಕಾರಣಿ, ನಿರ್ಮಲ ಗಾಂಧಿವಾದಿ, ಮಾಜಿ ಉಪಪ್ರಧಾನಿಗಳಾದಂತಹ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜಯಂತಿಯನ್ನ ಬಹಳ ಅದ್ದೂರಿಯಾಗಿ ಸಾಂಕೇತಿಕವಾಗಿ ತಾಲೂಕು ಆಡಳಿತ ಮತ್ತು ಸಮಾಜ ಕಲ್ಯಾಣ ಇಲಾಖೆಯಿಂದ ನಡೆಸ್ತಿರ್ತಕ್ಕಂಥದ್ದು ತುಂಬಾ ಸಂತೋಷದ ವಿಚಾರ. ಹಾಗೆಯೇ ಸಮಾಜದ ಮುಖಂಡರುಗಳಾಗಿರ್ತಕ್ಕಂಥ ವಿರೂಪಾಕ್ಷಿಪುರ ಪ್ರಕಾಶಣ್ಣನವರೇ, ಮಂಜಣ್ಣನವರೇ, ಹಾಗೆಲ್ಲ ಸಮಾಜದ ಮಾದಿಗ ಸಮಾಜದ ಬಂಧುಗಳೇ, ವಿಶೇಷವಾಗಿ ಬಾಬು ಜಗಜೀವನ್ ರಾಮ್ ಬಗ್ಗೆ ಕೆಲವಾರು ವಿಚಾರಗಳನ್ನ ಹಂಚಿಕೊಳ್ಳಿಕ್ಕೆ ನಾನು ಬಯಸ್ತೇನೆ. ಮುಖ್ಯವಾಗಿ ಅತ್ಯಂತ ಕಡುಬಡತನದಲ್ಲಿ, ದಲಿತ ಕುಟುಂಬದಲ್ಲಿ, ಚಮ್ಮಾರರ ಮಾದಿಗ ಕುಟುಂಬದಲ್ಲಿ ಹುಟ್ಟಿದಂತಹ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಕ್ರಿಸ್ತಶಕ ಸಾವಿರದ ಒಂಬೈನೂರ ಎಂಟು ಬಿಹಾರ ಜಿಲ್ಲೆಯ ಆ ಬಿಹಾರ ರಾಜ್ಯದ ಚಾಂದ್ವಾ ಗ್ರಾಮದಲ್ಲಿ ಅವರು ಜನಿಸ್ತಾರೆ. ಅವರ ತಂದೆ ಶೋಭಿರಾಮ್ ಅಂತ, ತಾಯಿ ವಸಂತಿ ದೇವಿ. ಒಟ್ಟು ಏಳು ಜನ ಮನೇಲಿ ಇರ್ತಾರೆ ಅವರು. ಅದರಲ್ಲಿ ಬಾಬು ಜಗಜೀವನ್ ರಾಮ್ ಹುಟ್ಟಲೇ ಒಂದು ರಾಜಕಳೆಯನ್ನ ಹುಟ್ಟಿ ಹೊತ್ಕೊಂಡು ಹುಟ್ಟಿದಂತಹ ಒಬ್ಬ ಮಹಾನ್ ಪುರುಷ.
ಎಲ್ಲ ಬೆಲೆಗಳನ್ನು ಏರಿಸುವ ಕಾಂಗ್ರೆಸ್ ಸರ್ಕಾರಕ್ಕೆ, ಎಲ್ಲ ಬೆಲೆಗಳನ್ನು ಕಾಂಗ್ರೆಸ್ ಸರ್ಕಾರಕ್ಕೆ, ಯಾವುದೇ ಅಭಿವೃದ್ಧಿ ಮಾಡದೇ ಇರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಯಾವುದೇ ಅಭಿವೃದ್ಧಿ ಮಾಡದಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ. ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಎಲ್ಲಾ ಬೆಲೆಗಳನ್ನು ಏರಿಸುವ ಕಾಂಗ್ರೆಸ್ ಸರ್ಕಾರಕ್ಕೆ, ಎಲ್ಲಾ ಬೆಲೆಗಳನ್ನು ಏರಿಸುವ ಕಾಂಗ್ರೆಸ್ ಸರ್ಕಾರಕ್ಕೆ.
ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರನ್ನು ಕಗ್ಗೊಲೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರನ್ನು ಕಗ್ಗೊಲೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಎಸ್ ಸಿ ಎಸ್ ಟಿ ಹಣವನ್ನು ದುರ್ಬಳಕೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಹಣವನ್ನು ನುಂಗಿ ನೀರು ಕುಡಿದಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಎಸ್ ಸಿ ಎಸ್ ಟಿ ಹಣವನ್ನು ದುರ್ಬಳಕೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಒಂದು ಒಂದು ಧರ್ಮವನ್ನು ತುಷ್ಟೀಕರಣ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಒಂದು ಧರ್ಮವನ್ನು ತುಷ್ಟೀಕರಣ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಇವ್ರ ಅಪ್ಪಂದಂತೆ ಸರ್ಕಾರ, ಸರ್ಕಾರದಂತೆ.
ಈ ದಿನ ಬೆಲೆ ಏರಿಕೆ, ತೆರಿಗೆ ಹೆಚ್ಚಳ ಸರ್ಕಾರದ ನೀತಿಗಳ ವಿರುದ್ಧ ಹಾಗೂ ಏರಿಸಿದ ಬೆಲೆಯನ್ನು ಹಿಂಪಡೆಯಲು ಆಗ್ರಹಿಸಿ, ಅಲ್ಪಸಂಖ್ಯಾತರಿಗೆ ಸಂವಿಧಾನ ಬಾಹಿರವಾಗಿ ಕಾಮಗಾರಿಗಳಲ್ಲಿ ಮೀಸಲಾತಿಯನ್ನು ಆಕ್ಷೇಪಿಸಿ, ಎಸ್ ಸಿ ಎಸ್ ಟಿ ಮೀಸಲು ಹಣದ ದುರ್ಬಳಕೆಯನ್ನು ಖಂಡಿಸಿ ಮತ್ತು ಬಿಜೆಪಿಯ ಹದಿನೆಂಟು ಸಾವಿರ ರೂಪಾಯಿ ಅಮಾನತನ್ನು ಖಂಡಿಸಿ ಪ್ರತಿಭಟನೆ ಮಾಡಿ ಇವತ್ತು ಒಂದು ಮನವಿಯನ್ನು ಸಲ್ಲಿಸಿರ್ತೇನೆ. ಇದನ್ನು ನಾನು ಇವತ್ತೇ ಡಿ ಸಿ ಅವರಿಗೆ ಕಳಿಸ್ತೀನಿ.
ಕರ್ನಾಟಕ ಸರ್ಕಾರದಲ್ಲಿ ಏನಾಗಿದೆಪ್ಪ ಅಂತಂದ್ರೆ, ಧರ್ಮ ಆಧಾರಿತ ಕಾನೂನನ್ನ ತರ್ತಾ ಇದ್ದಾರೆ. ಅದು ಅಲ್ಲದೆ ಇಡೀ ರಾಜ್ಯ ಇಡೀ ರಾಷ್ಟ್ರದಲ್ಲಿ ಏನೇನು ಬೆಲೆ ಏರಿಕೆ ಕಮ್ಮಿ ಇದೆಯೋ, ನಮ್ಮ ಕರ್ನಾಟಕದಲ್ಲಿ ಅತ್ಯಧಿಕವಾಗಿ ಬೆಲೆ ಏರಿಕೆ ಜಾಸ್ತಿ ಆಗಿದೆ. ಕಂಟ್ರಾಕ್ಟರ್ದು ಬಿಲ್ಲು ಯಾವುದು ಒಂದೂ ಆಗಿಲ್ಲ. ಆಮೇಲೆ ಏನಾಗಿದೆ ಅಂದ್ರೆ, ಯಾವುದೋ ಒಂದು ಸಮಾಜನ ತುಷ್ಟೀಕರಣ ಮಾಡೋಕ್ಕೋಸ್ಕರ ಅವ್ರಿಗೋಸ್ಕರ ಕಾನೂನನ್ನು ತಂದು ಅವ್ರಿಗೋಸ್ಕರ ಹಣವನ್ನ ಬಿಡುಗಡೆ ಮಾಡಿ ಎಲ್ಲ ಜನಾಂಗವನ್ನ ಇವರು ಮೂಲೆಗೆ ತಳ್ತಿದ್ದಾರೆ. ಇಂಥ ಕಾಂಗ್ರೆಸ್ ವಿರುದ್ಧದ ಸರ್ಕಾರವನ್ನ ಆದಷ್ಟು ಮನೆಗೆ ಕಳಿಸ್ಬೇಕು ಅಂತ ಹೇಳಿ ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಮ್ಮ ಬಿಜೆಪಿ ತಾಲೂಕು ಘಟಕದಿಂದ ಧಿಕ್ಕಾರವನ್ನ ಮಾಡ್ತಾ ಇದ್ದೀವಿ. ಬೋಲೋ ಭಾರತ್ ಮಾತಾ ಕಿ. ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಬೆಲೆ ಏರಿಸುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಇವತ್ತಿಂದ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿರೋದು ತಮ್ಗೆಲ್ಲ ತಿಳಿದಿರುವಂತ ಒಂದು ವಿಚಾರ. ಈ ಪ್ರತಿಭಟನೆ ಏನಪ್ಪಾ ಅಂದ್ರೆ, ಈ ಒಂದು ರಾಜ್ಯ ಕಾಂಗ್ರೆಸ್ ಸರ್ಕಾರ ನಡ್ಕೊಳ್ತಾ ಇರೋ ಒಂದು ಘಟನೆ ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಹಿಂದಿನ ದಿನಗಳಲ್ಲಿ ಖಾಲಿ ನಮ್ಮ ಸರ್ಕಾರ ಇದ್ದಂತ ಸಮಯದಲ್ಲಿ ಒಂದು ಇಪ್ಪತ್ತೈದು ಸಾವಿರ ಕೊಟ್ಟಿರೋ ಸಾಕಾಯ್ತು ಮನೆಗೆ ಒಂದು I P set ಬರೋದು. ಈ ನಮ್ಮ ರೈತರುಗಳಿಗೆ ನಾವು ಎಲ್ಲರಿಗೂ ರೈತರುಗಳ ಮನವಿ ಮಾಡ್ತಾ ಇದ್ದೀವಿ, ಇದನ್ನ ತಾವುಗಳು ಅರ್ಕೋಬೇಕು. ಇವತ್ತು ಎರಡೂವರೆ ಮೂರು ಲಕ್ಷ ಆದ್ರೂ ಒಂದು I P set ಬರ್ತಾ ಇಲ್ಲ. ಹಾಗೆ ಎಲ್ಲಾ ಬೆಲೆ, ಡೀಸೆಲ್ ಬೆಲೆ, ಹಾಲು ಹಾಲು ಮಾರಾಟಗಾರರಿಗೆ ಇವತ್ತು ಹಾಲು ತಗೊಳ್ತಾ ಇರುವಂತವ್ರಿಗೆ ಎಲ್ಲರಿಗೂ ಹಾಲು ವಿಷ ಕುಡಿಯುವಂತ ಸಂದರ್ಭನ ಉಂಟು ಮಾಡಿರುವಂತ ಸರ್ಕಾರ. ಈ ಸರ್ಕಾರಕ್ಕೆ ನಾವು ಈ ಮುಖೇನ ನಮ್ಮ ಚನ್ನರಾಯಪಟ್ಟಣದ ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ. ಹಾಗೆ ಈ ಸರ್ಕಾರದ ಇಬ್ಬರು ಶಾಸಕರು ಇವತ್ತು ಮಾಡಿರುವಂತ ಒಂದು ದಬ್ಬಾಳಿಕೆಯಿಂದ ನಮ್ಮ ಒಬ್ಬ ಕಾರ್ಯಕರ್ತ ಆತ್ಮಹತ್ಯೆ ಮಾಡಿಕೊಂಡಿರುವಂತ ತಮ್ಗೆ ತಿಳಿದು ಬಂದಿದೆ ಮಡಿಕೇರಿಯಲ್ಲಿ. ಈ ದಿನಗಳಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಎಸ್ ಸಿ ಎಸ್ ಟಿ ಹಣವನ್ನ ನುಂಗಿ ನೀರು ಕುಡಿದಿರುವಂತ ಕಾಂಗ್ರೆಸ್ ಸರ್ಕಾರ ನಮ್ಮ ದಲಿತ ಜನಾಂಗಕ್ಕೆ ಆಗಿರೋ ಅನ್ಯಾಯನ ಇವತ್ತು ತುಂಬಿಸಕ್ಕೆ ಆಗ್ತಾ ಇಲ್ಲ ಈ ಸರ್ಕಾರದಿಂದ. ಹಾಗಾಗಿ ನಮ್ಮ ಪ್ರತಿಯೊಬ್ಬ ಚನ್ನರಾಯಪಟ್ಟಣ ಪ್ರತಿಯೊಬ್ಬ ಹಿಂದೂಗಳು ಸಹ ಹಿಂದೂಗಳಿಗೆ ಮೀಸಲು ಕೊಡಕ್ಕಾಗದಿರೋ ಒಂದು ಸಮುದಾಯಕ್ಕೆ ನಾಲ್ಕು ಪರ್ಸೆಂಟ್ ಅವ್ರನ್ನ ತುಷ್ಟೀಕರಣ ಮಾಡೋಕ್ಕೋಸ್ಕರ ನಾಲ್ಕು ಪರ್ಸೆಂಟ್ ಹಣ ಮೀಸಲಾತಿಯನ್ನು ಅವ್ರಿಗೆ ನೀಡಿರುವಂತದನ್ನ ನಾವು ಖಂಡಿಸ್ತಾ ಇದೀವಿ. ಹಾಗಾಗಿ ಮುಂದಿನ ಈ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ, ಇದೇ ನಿಮ್ಮ ನಡೆ. ಮತ್ತೆ ನಮ್ಮ ಶಾಸಕರದ ಹದಿನೆಂಟು ಶಾಸಕರನ್ನ ಆರು ತಿಂಗಳು ಅಮಾನತಲ್ಲಿ ಇಟ್ಟಿರುವುದು ಒಂದು ಕಾನೂನು ಬಾಹಿರ ಈ ಸರ್ಕಾರದ, ಅದನ್ನ ತಿಳ್ಕೊಂಡು ಮೊದಲು ಸ್ಪೀಕರ್ ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕಾಗಿರುವಂತದ್ದು ಒಂದು ನಾವು ಈ ಮುಖೇನ ಮನವಿ ಮಾಡ್ತಾ ಇದೀವಿ. ಹಾಗೆ ನಮ್ಮ ಚನ್ನರಾಯಪಟ್ಟಣದಲ್ಲಿ ಇರುವಂತ ನಮ್ಮ ಎಲ್ಲ ಸಮಸ್ತ ನಾಗರಿಕರಿಗೆ ನಾವು ಕೈ ಮುಗಿದು ಕೇಳ್ಕೊಳ್ಳೋದು ಏನಪ್ಪಾ ಅಂದ್ರೆ, ಈ ಸರ್ಕಾರ ಬಂದು ಪ್ರತಿಯೊಬ್ಬ ರೈತ ನೀರು ಕುಡಿಯೋ ಬದಲು ವಿಷ ಕುಡಿಯುವಂತ ಪರಿಸ್ಥಿತಿ ತಂದಿದ್ದಾರೆ. ಹಾಗಾಗಿ ದಯವಿಟ್ಟು ಇಂಥ ಪಾರ್ಟಿನ ಕಿತ್ತು ಒಗಿಬೇಕು ಅಂತ ಕೇಳ್ಕೊಳ್ತಾ ನಮ್ಮ ಭಾರತೀಯ ಜನತಾ ಪಾರ್ಟಿಯಿಂದ ಇವತ್ತು ಪ್ರತಿಭಟನೆ ನಮ್ಮ ಅಧ್ಯಕ್ಷ ಸಮ್ಮುಖದಲ್ಲಿ ಪ್ರತಿಭಟನೆ ಮಾಡ್ತಾ ಇದೀವಿ ಅಂತ ಹೇಳ್ತೀವಿ. ಬೋಲೋ ಭಾರತ್ ಮಾತಾ ಕೆ, ಭಾರತ್ ಮಾತಾ ಕೆ, ಒಂದೇ ಒಂದೇ.
ಕಾಂಗ್ರೆಸ್ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಖಾನ್ಗೆ,
ಈ ಭ್ರಷ್ಟ ಸ ಇಲ್ಲಿ ಸೇರಿರುವಂತ ಈ ಕಾಂಗ್ರೆಸ್ ಸರ್ಕಾರದ ಪ್ರತಿಭಟನೆಗೆ ಎಲ್ಲ ಸೇರಿರುವಂತ ಕಾರ್ಯಕರ್ತ ಬಂಧುಗಳು ಹಾಗೂ ಹಿರಿಯ ಮುಖಂಡರಿಗೆ ಎಲ್ಲ ಧನ್ಯವಾದಗಳು ತಿಳಿಸ್ತಾ ಸ್ವಾಗತಿಸುತ್ತಾ, ಈ ಕಾಂಗ್ರೆಸ್ ಈ ಕಾಂಗ್ರೆಸ್ ಸರ್ಕಾರ ಹಾಲಿನ ದರ ಇರ್ಬೋದು, ಸ್ಟಾಂಪ್ ಪೇಪರ್ ದರ ಇರ್ಬೋದು, ಪ್ರತಿಯೊಂದು ಜನಸಾಮಾನ್ಯರಿಗೆ ಬಿಸಿ ಮುಟ್ಟಿಸುವಂತ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಈ ಕೂಡಲೇ ಈ ಸರ್ಕಾರವನ್ನು ವಜಾ ಮಾಡ್ತಾ ವಡ ವಜಾ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಇಲ್ಲಿ ಬಂದಿರುವಂತ ಎಲ್ಲ ಸಾರ್ವಜನಿಕರಿಗೂ, ಇಲ್ಲಿ ಬಂದಿರುವಂತ ಎಲ್ಲ ಪ್ರತಿಭಟನೆಗೆ ಸೇರಿರುವಂತ ಎಲ್ಲರಿಗೂ ಈ ಈ ತಹಸೀಲ್ದಾರ್ ಮುಖೇನ ಎಲ್ಲರಿಗೂ ಅರ್ಜಿ ಸಲ್ಲಿಸ್ತಾ ಇದ್ದೀನಿ ಅಂತ ಕೇಳ್ಕೊತಾ ವಿನಂತಿಸ್ತಾ ವಿನಂತಿಸುತ್ತೇನೆ.
ಯಾರು ಬೆನ್ ಕೊಡ್ಬೇಡಿ, ರಂಜನ್ ಮ್ಯಾಮ್ ಬೆನ್ ಕೊಡ್ಬೇಡಿ.
ಬೋಲೋ ಭಾರತ್ ಮಾತಾ ಕೆ, ಭಾರತೀಯ ಜನತಾ ಪಾರ್ಟಿ ಕೆ.
ಕಾಂಗ್ರೆಸ್ ಸರ್ಕಾರ.